ಮಂಜ ನಿನ್ ಬಾಳ ಆಗೈತೆ. ಸತ್ತರ ಸಾಯಿ ನೀ ಎಚ್ಚರದ ನಾಯಿ ನಡಬರಕ ಕೊಟ್ಟಿದ್ದ ಕೈ. ಸತ್ತರ ಸಾಯಿ ನೀ ಎಚ್ಚರದ ನಾಯಿ ನಡಬರಕ ಕೊಟ್ಟಿದ್ದೆ ಕೈ. ನಾ ಪ್ರೀತಿಯಾಗಿಲ್ಲ ಮರಳ ನೀ ಮಾಡ ಬ್ಯಾಡ ಕೆರಳ. ನಾ ಪ್ರೀತಿಯಾಗಿಲ್ಲ ಮರಳ ನೀ ಮಾಡ ಬ್ಯಾಡ ಕೆರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹಾದಿ. ಸತ್ತರ ಸಾಯಿ ನೀ ಎಚ್ಚರದ ನಾಯಿ ನಡಬರಕ ಕೊಟ್ಟಿದ್ದೆ ಕೈ. ಸತ್ತರ ಸಾಯಿ ನೀ ಎಚ್ಚರದ ನಾಯಿ ನಡಬರಕ ಕೊಟ್ಟಿದ್ದೆ ಕೈ. ಹರಿತೋ ನಂದ ಹರಿತು.
ಓ ಹೆಣ್ಮಗು ಹೆಣ್ಮಗು,
ಆ ಪಕ್ಕ ಹೆಣ್ಣು ಮಗುನ ಹರಿ
ನೋಡಿದ್ರೆ ಕಾಣಂಗಿಲ್ಲ ನನಗೆ, ಜೋತ್ಯಾಡಕತ್ತಿದ್ದು ನೋಡಿದ್ರೆ ಕಣ್ಣಿಡ.
ಹೆಣ್ಮಗು ಹೆಣ್ಮಗು,
ನಂದು ಹರಿತು, ಹರಿದು ಹೋಯ್ತು, ಹೂವಿನಾರ ಹರಿದು ಹೋಯ್ತು.
ಏಯ್ಯಪ್ಪು, ಇದೇನು ಹೆಣ್ಣು ಅನ್ಬೇಕು ಹೆಮ್ಮಾರಿ ಅನ್ಬೇಕು? ನಿಮ್ಮ ಮೌಲಿನ ಹಡಿಬೇಕಂದ್ರೆ ಏನ ಬೆಣ್ಣಿ ತಿಂದಾಳು ಏನ ತುತ್ತು ತುತ್ತು ತುಪ್ಪ ತಿಂದಾಳು?
ಓ ಹೆಣ್ಮಗು ಹೆಣ್ಮಗು,
ಇಲ್ಲ ಪುಸ್ತಕ ಹಡ್ದಾಳ.
ನಂದು ಎಕ್ಸೆಲ್ ಸೂಪರ್ ಗಾಡಿ ಯಾವ್ದೋ ಒಂದು 150 ಪಲ್ಸರ್ ಗಾಡಿ ಬಂದು ಡಿಕ್ಕಿ ಹೊಡೆದು ನನ್ನ ಸಾಮಾನೆಲ್ಲ ಲೂಸ್ ಆಗಿ ಅಳಿಯಾಡಕತ್ ಬಿಟ್ಟಾವ್ರಿ.
ಯಾವೇ ಬಿಕ್ನಾಸಿ ಎಳೆ ಬಿಕ್ನಾಸಿ ಎದ್ರಿಗೆ ಬಂದು ಹೆಣ್ಣು ನಿನ್ನ ಕಣ್ಣಿಗೆ ಕಾಣಂಗಿಲ್ಲ ಏನ್?
ಹೌದು, ಅವನು 150 ಪಲ್ಸರ್ ಅಲ್ಲಿದ ಸ್ಕೂಟಿ ಐತಿ, ಸ್ಕೂಟಿ ಇದ.
ಯಾವ್ದ ಎಲ್ಲೈತಿ ಅನ್ಕೊಂಡಿನಿ.
ಯಾಕಲೇ ಹುಡುಗಿ ದಾರ್ಯಾಗ ನೀವು ಚಿಗುರು ಮಿಸಿನಿ ಹೊತ್ತು ಗಂಟು ಹೋಗಲ್ಲ ಕಣ್ಣ ಕಾಣಂಗಿಲ್ಲ ಯಾಕೆ? ನಿನ್ನ ಕಣ್ಣಾಗ ಏನ್ ಏನ್ ಸಗಣಿಗಿನಿ ಹಾಕ್ಯಾವನ ಮತ್ತೆ?
ಯವ್ವ ಯವ್ವ, ನನಗ್ ಬಂದ ನನಗ ಗೊತ್ತಿ ಟಾಟಾ ಸುಮ ಗಾಡಿ ಅಟ್ಟಿಲ್ಲ, ಎಟ್ಟ ಜಗದಾಡ್ತೀಯೋ ಮತ್ತ ನನ್ನ ಕಣ್ಣಾಗ ಸಗಣಿ ಹಾಕಿ ಅಂತ ಕೇಳಾಕತ್ತಿಲ್ಲ. ಏ ಏನ ಅಣ್ಣಾಕತ್ತತಿ ಮೈಯಾಗ.
ಇಟ್ಟೋತನ ಚಂದನ ಐತ್ನಿ, ಯಾವಾಗ ನೀನ್ ನೋಡಿದ್ನಲ್ಲ ಇಳೇ ಬಂದಂದ್ರೆ ಇವು ಕಿಟಕಿ ಪಡಿಕೆ ಎಲ್ಲ ಕ್ಲೋಸ್ ಮಾಡ್ಕೊಂಡ್ ಬಂದ್ಬಿಡು, ನಮಗೆ ತಲೆ ಹಾಪಾಗಿ ಬಿಡ್ತತಿ.
ಏ ಎಲ್ಲಿದಾವ ಎಲ್ಲಿದಾವ ಕಿಟಕಿ?
ಎಷ್ಟೋತನ ಚಂದಾಗ ಐತ್ನಿ, ಯಾವಾಗ ನೀನ್ ನೋಡಿದ್ನಲ್ಲ BP ಏರ್ಬಿಡತ್ತ ನನಗೀಗ. ನೀನ್ ಲವರ್ ಮ್ಯಾಗ ಆಲಿಪ
ಹೋಗ್ಲಿ, ನಾನು ಗುದ್ದು ಮುಟ್ಟ ಗುದ್ದಿ ನನ್ನ ಹೂವಿನೆಲ್ಲ ಹರಿದು ಚೆಲ್ಬಿಟ್ಟು ಇದ್ರ ರೊಕ್ಕ ನಿಮ್ಮಪ್ಪ ಕೊಡ್ತಾನೆ ನಮ್ ಜೋಡ್ಸಾಕು.
ನಾನ ಹಿಂಗದಿನ ಅಂದ್ರೆ ನಮ್ಮ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡ.
ಏನು ತಗದಿ?
ಅವ ರಸಿಕರ ರಸಿಕ, ಮಹಾ ರಸಿಕ.
ಓ, ಆ ಗುಡಿ ಕಟ್,
ಅವ ಇರೋತನ ಗುಡಿ
ಅವ್ರ ಗುಡಿ ಕಟ್ಟ ನೀ ಕಳ್ಸಾಡಕತ್ತಿ.
ಕಳಸ ಇಟ್ಟು ಆರತಿ ಮಾಡೇ ಬರ್ತಾನೆ, ಹಂಗ ಬಿಡುದಿಲ್ಲ.
ಏನು ತಗದಿ?
ಅವ ಇರೋತನ ಓನ್ಯಾಗ ಒಂದು ಹುಡುಗಿ ಅಂದಿಲ್ಲ, ಒಂದು ಅಂಟಿ ಅಂದಿಲ್ಲ, ಒಂದು ಮುದುಕಿನ ಅಂದಿಲ್ಲ, ಎಲ್ಲಾರ್ನು ಆಳಿದ ಮಗ ಅವ. ನಮ್ಮ ಅಪ್ಪಗೆ ಏನಾರ ನಿನ್ನ ಹೂವಿನ ಹಾರ ಹರಿದಿದ್ದು ಏನಾರ ಸುದ್ದಿ ಗೊತ್ತಾತಂದ್ರ ಕನಸ್ನ್ಯಾಗ ಬಂದ ಎಲೆ ಮಗನ ರಾಜ, ಆ ಹುಡುಗಿ ಹೂವಿನ ಹಾರ ಯಾಕೆ ಹರಿದೇವಲೆ, ಆಕಿದ ಏನು ಕೊಡ್ದೈತಿ ಕೊಟ್ಟು ಕಳಿಸಿ ಬಿಡು ಅಂತೇಳಿ ಒಂದ ಸಾವಿರ ಪಿಟಿ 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 ಮಾಡ್ತಿರ್ತಾನ.
ಗೊತ್ತಾದ್ರ ಕನಸ್ನ್ಯಾಗ ಬಂದು ಆ
ನಿನಗೇನು ಬೇಕು? ಹೂವಿನ ಹಾರದ ರೊಕ್ಕ ದಿನ ಒಂದಿಟ್ಟಿದ್ರೆ ಬಂದು ಭೇಟಿಯಾಗಿ ಹೋಗು, ನಿನ್ ರೊಕ್ಕ ಮುಟ್ಟಿಸ್ಬಿಡ್ತಾನೆ.
ಏ ಬಾಯ್.
ಏನು ತಗದಿ, ಏನು ತಗದಿ?
ಎಲ್ಲಿ ಮುಟ್ಟಿಸ್ತಿ
ದಿನ ಭೇಟಿ ಆದ್ರೆ ರೊಕ್ಕ ಮುಟ್ಟಿಸ್ನೈತಿ ಹೇಳಿ.
ರೊಕ್ಕ?
ಹಾ, ಮತ್ತೆ ಬ್ಯಾರೆ ನೀನ?
ನಾ ದೋಸ್ತ್, ನಾ ರೊಕ್ಕ ಕೇಳಿಲ್ಲ ನಾನು.
ಇಲ್ಲಪ್ಪ, ನಾ ಚಲೋ ಮನುಷ್ಯ, ನನ್ನ ಬಾಯಿ ಒಂದ ಬಾಯಿ,
ನಾ ರೊಕ್ಕ ಕೇಳಿಲ್ಲ. ಹೂ ಹರಿದು ಹೋದವಲ್ಲ, ನಿಮ್ಮ ಅಪ್ಪ ಜೋಡಿಸ್ತಾನಂತ ಕೇಳಿನಿ, ನೀ ರೊಕ್ಕಕ್ಕೆ ಹೋದಲ್ಲೋ.
ನಾವಳೆ ಬನ್ನಿ,
ಅದ್ರ ಜೋಡಿಸಿ ಕೊಡುದು ಹೇಳಕತ್ತೀನಿ ನನಗೆ. ನಿನಗೆ
ಪರಿಚಯ ಇಲ್ಲ ಏನಿಲ್ಲ ಹಂಗ.
ನಾವಳೆ ಬನ್ನಿ,
ಜೋಡಿಸ್ಕೊಡೋದು ಆತ, ಜೋಡಿಸ್ಕೊಡ್ಲಿಕ್ಕಂದ್ರೆ ಅದ್ರ ರೊಕ್ಕ ಕೊಟ್ರೆ ಮುಟ್ಟು ಸತ್ ಹೇಳ್ತಾನ ಅಂತ ಹೇಳಿನಿ.
ನಾವಳೆ ಬನ್ನಿ.
ನೀ ಶಾನೆ ಇದಿ ತಿಳ್ಕೊತಿ ಅಂತ ನಾ ಹೇಳಾಕತ್ತೀನಿ.
ನಾ ದೊಡ್ಡದೀನಿ ನಾ, ಪರಿಚಯ ಇಲ್ದ ಹಂಗ ಜಡ್ಸಕತ್ತಿಲ್ಲ.
ಹೋಗೋ ನೀನ.
ನನ್ನ ಹೆಸರು ಜೀವಂತಿ ಅತ್ತು. ಮತ್ತು ನಿಮ್ಮ ಅಪ್ಪ ನಿಮ್ಮವ್ವ ನಿನಗೆ ಹೆಸರು ಗಿಸರು ಇಟ್ಟರ ಇಲ್ಲ ಏನು?
ಮೇಡಮ್ ಮಾರ, ನೀವು ಹುಚ್ಕೊಂಡೇನ್ರಿ?
ಏ ಚೆನ್ನಾಗಂಡ ಸುಮ್ಕೊಂಡ್ರು.
ನನ್ನ ಹೆಸರು ಕೇಳಾಕತ್ತಿ? ನನ್ನ ಜನ್ಮ ಇವತ್ತ ಸಾರ್ಥಕ ಆತ್ ಹೋಗವ್ ನಾವು.
ಉನ್ನಿಂದ ಕೇಳಿನಿ.
ಇವತ್ತ ಫಸ್ಟ್ ಟೈಮ್ 16ರಿಂದ 20 ವಯಸ್ಸಿನ ಹುಡುಗಿಯರು ಇವತ್ತ ಫಸ್ಟ್ ಟೈಮ್ ನನ್ನ ಹೆಸರು ಕೇಳಿದ್ರಿ. ನನ್ನ ಹೆಸರು ಹೇಳೋದ್ ಕೇಳ.
ಹೇಳ.
ಹುಬ್ಬಳ್ಳಿ ಹುಡುಗರು ಹುಲಿ ಅಂತಾರ, ಬೆಂಗಳೂರು ಹುಡುಗರು ಬ್ರದರ್ ಅಂತಾರ, bagalkote ಹುಡುಗರು ಬಾಯ್ ಅಂತಾರ.
ಅಬ್ಬಾ, ಆ ಏನಂತಾರ?
ಈ ಆಸಂಗ್ಯಾಗ ನನಗೆ ರಾಜ, ರಾಜು, ಅದ್ರಾಗ ನಿಮ್ಮಂತ ಹರಿಯದ ಹುಡುಗಿಯರಂತರು ರಾಜು ಮಾಮ, ರಾಜು ಮಾಮ, ರಾಜು ಮಾಮ, ರಾಜು ಮಾಮ
ವಾವ್, ಓ ಸ್ವೀಟ್ ನೇಮ್. ಏನಂತಾರ? ಓ ಮಾವ,
ಇಂಥ ಹೆಸರಿಟ್ಟಾರ. ಆದ್ರ ನಾನು ಸಣ್ಣವಿದ್ದಾಗಿಂದ ಒಂದು ಆಸೆ ಐತ್ ನೋಡ್ಲಿ ಹುಡುಗಿ, ಪಂಚಾಯತಿ ಮೆಂಬರ್ ಆಗ್ಬೇಕು ಆಸೆ ಭಾಳ ಐತ್ ನನಗೆ.
ಏನೈತ್ಲಿ ಹುಡುಗ? ಪಾಪ ಆಗೇ ಇಲ್ಲ ಏನು ಟ್ರೈ ಮಾಡಕತ್ತಿ?
ಇಲ್ಲ, ನಿನ್ ಮುಂದೆ ಆಗ್ಬೇಕನ್ನೋ ಆಸೆ ಐತೆ ಅನ್ನಿ.
ಮಾಡ್ಕೋ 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 ಮಾಡ್ಕೋ. ಮತ್ತೆ ನಾನು ನಿನ್ಗೆ ಏನಾರ ಬೇಕಾಗೈತೇನ?
ಮುಂದೆ ನಾನು ಕೊಡ್ಬೇಕಲ್ಲ ನನಗೆ.
ಏ ಏ ಏ ಏನು ಏನು ಕೊಡ್ಬೇಕು?
ತಪ್ಪು ತಿಳ್ಕೊಬೇಡ, ನೀನ್ ಹೂವಿನ ಹಾರ ಕೊಡ್ಬೇಕನ್ನಿ. ನೀ ಕೊಟ್ಟು ಹೂವಿನ ಹಾರ ನನ್ನ ಗಾಡಿಗೆ ಹಾಕೊಂಡು ನಾವು ಹೊಂಟ್ನಿ ಅಂದ್ರ ಆ ಹೂವಿನ ವಾಸನೆ ನೋಡ್ಯಾರ ಯಾಕೆ ಹೋಗಲಿಕ್ಕೆ ಯಾವ್ದ್ರ ಹುಡುಗಿ ನನ್ನ ಗಾಡಿ ಬೆನ್ನತ್ತಿ ಬರ್ತಾಳ ಅಂತ ಆಸೆ.
ಹಿಂಗಂದ್ಯಾ? ಹೊಂಟ್ರ ನಾನು ಒಂದು ಮುಂಜಾನಿಂದ ಅಡ್ಡಾಡಕತ್ತೀನಿ, ಯಾವ ಬಂದು ಬೋಣಿಗಿನ ಮಾಡುವಲ್ಲ.
ಯಾವ ಊರಾಕಿ,
ಆದ್ರ ಪಾಪ ನಿನ್ನ ಕೈಲೇ ಬೋಣಿಗೆ ಮಾಡಿಸ್ಬೇಕೇನೋ ಅನ್ಸಾಕತ್ತೈತಿ.
ನನಗೂ ನೀನ್ ನೋಡೋಣ ಮಾಡ ಬಿಡ್ಬೇಕು ಅನ್ಸಕತ್ತ. ಮತ್ತೆ
ಕರೆ ನಾನು ಕಿತ್ತು ಎಲ್ಲಿ ಹೋದವು?
ಯಾವ ಊರಾಕಿ,
ನಿಂದ ಹೂ ನಿನಗೆ ಬರಲಿಲ್ಲ, ನಾನು
ಯಾವ ಊರಾಕಿ?
ಅಣ್ಣ ಬೇಡ ಐತಿ ಇಲ್ಲಿ. ಎಷ್ಟು ಏನಂದಿ?
ಹರಿದೈತೆ ಅಂದಿಲ್ಲ ಮತ್ತೆ ಅಗಳೇ.
ಹರಿದಿತ್ತ ಜೋಡಿಸ್ಕೊಟ್ಟ ತಮ್ಮಗಳು ರಗಡ್ ಬಂದಾರ ನನಗೆ.
ಎದಕ್ ಬಂದಿ, ಎದಕ್ ಬಂದಿ,
ಆ
ಯಾರ ಕಡೆ ಹೊರಸ್ಕೊಳ್ಳೋದು, ಯಾರ ಕಡೆ ಜೋಡಿಸ್ಕೊಳ್ಳೋದು.
ಎದಕ್ ಬಂದಿ,
ಅಣ್ಣ ಬೇಡ.
ಏನೇ ನಿಮ್ ತಮ್ಮಗಳದಾರ ಅಲ್ಲಿ ಜೋಡಿಸ್ಕೊಡ್ತಾರಲ್ಲ.
ಎದಕ್ ಬಂದಿ?
ಏನ್ ಬೇಕಂದಿ?
ಹಾರ
ಯಾಕೋ ಹೆಣ್ಮಕ್ಳು ಮುಸುಳೇವನ ಬ್ಯಾರೆ ಏನಾರ ಕೇಳಾಕತ್ತೇನ?
ಎದಕಾರ ಬಡ್ಕೊಂಡ್
ಹಾರನ ಕೇಳಿ ನಾ ಮತ್ತೊಂದು ಏನು ಕೇಳಿಲ್ಲ.
ನಾ ಎಲ್ಲ ನೀನು ಕೊಡ್ಬೇಕತ್ತೀನಿ, ಆದ್ರೆ ನಿನ್ನ ಸೈಜ್ ಎಷ್ಟೈತಿ ಅನ್ನೋದು ಗೊತ್ತಿಲ್ಲ ನನಗೆ.
ನೋಡಲ್ಲ,
ನಿನ್ನ ಅಲ್ಲ, ನಿನ್ನ ಗಾಡಿ ಅಂದಾಜ್ ಸೈಜ್ ಮ್ಯಾಗ ಕೊಡ್ತೀನಿ ತಗೋ. ತಗೋ, ಒಂದ್ ಎರಡು ನಾಲ್ಕು ಮಳ ಐತಿ ನೋಡಿ ತಗೋ.
ಅರ್ಶಕ್ತಿ ಅರ್ಶಕ್ತಿ
ಏಯ್ ಪಕ್ಕ ಶಕ್ತಿ ಸುಮ್ಕೊಂಡ್ರೆ
ಸಡ್ಡಿ ನೋಡೋಣ.
ಇದೇನು ಹಾರ ಅನ್ಬೇಕು, ಏನ್ ಅನ್ಬೇಕು, ಎಲ್ಲಿ ಹಾಕೊಳ್ಳೋದು ಇದನ್ನ?
ನಿನಗೆ ಎಲ್ಲಿಗೆ ಆಗೈತೆ ಹಾಕೋ.
ಇದನ್ನ ನನಗೆ ತಿಳಿದಂಗೆ ಐತಿ, ಎಲ್ಲಿ ಹಾಕೊಂಡ್ರೆ ತೋರ್ಸ್ ನೋಡೋಣ.
ಬಾಯ್ ಮುಂದೆ ಬಾಯ್ ಹಾಕ್ತೀನಿ.
ನೀ ಹಾಕೊಂಡ್ ತೋರ್ಸಂದೆ, ನಾನು ಹಾಕಂದಿಲ್ಲ. ನಾ
ನಾನ ಹಾಕೋಬೇಕಿತ್ತಂದ್ರೆ ನಾ ಯಾಕೆ ಮಾರಕ್ಕೆ ಬರ್ತಿದ್ನಿ?
ಮೊದಲು ಡೆಮೋ ತೋರಿಸ್ಬೇಕಲ್ಲ. ನಿನಗೆ ತಗೋ ಅಂದಿಲ್ಲ, ಹಾಕೊಂಡ್ ತೋರ್ಸನ್ನಿ.
ಬೇಕೋ ಬೇಡ?
ಇರ್ಲಿ ಬಿಡ, ತಗೊಂಡ ಬಿಟ್ಟಿನ ಮತ್ತೆ ಇನ್ನೇನ?
ತೋರೋ ರೊಕ್ಕ.
ಏ ರೊಕ್ಕ ಇಲ್ಲ ಇಲ್ಲ.
ರೊಕ್ಕ ಇಲ್ಲ ಅಂದ್ರೆ ಹೆಂಗ?
ಉದ್ರಿಗೆ ಬರ್ಕೋ.
ನಮ್ಮ ಅಪ್ಪ ಕೇಳಂಗಿಲ್ಲ ಮರ, ಬೈತಾನ, ರೊಕ್ಕ ಕೊಡು.
ಈಗ ಫೋನ್ ಪೇ ಮಾಡ್ಬೇಕಾದ್ರೆ ಸರ್ವರು ಇಲ್ಲ.
ಸಸ್ತಾದಾಗ ಸಸ್ತಾದಾಗ
ಎಲ್ಲೈತಿ?
ಈಗ ಹೇಳ್ತೀನಿ ಕೇಳ, ನೀವು ರೊಕ್ಕ
ದೊಡ್ಡದೈತಿ ನೋಡ್ರಿ ಇದು.
ಹೇಳು.
ಬೇಕಿಲ್ಲ. ಇಂದೆಲ್ಲ ನಾಳೆ ನಾ ಪಂಚಾಯತಿ ಮೆಂಬರ್ ಆಗೋಣ.
ಆದಂಗ.
ನಮ್ಮ ಊರಾಗ ಒಂದು ದೊಡ್ಡ ನಿನಗೆ ಹೂವಿನ ಅಂಗಡಿನ ಇಟ್ಟು ಕೊಟ್ಬಿಡ್ತೇನೆ.
ಯಪ್ಪ ಮೆಂಬರ್ ಸಾಹೇಬ್ರ ನಮಸ್ಕಾರ. ನಿಮ್ ಬಿಟ್ಟಿಗೆ ನೀ ಮೆಂಬರ್ ಆಗ್ಬೇಕು, ಆವಾಗ ನನಗೆ ಅಂಗಡಿ ಇಟ್ಟು ಕೊಡ್ತೀಯಾ?
ಹ್ಮ್.
ಯಪ್ಪ ನೀಡೋದು ನನಗೆ ಗೊತ್ತೈತಿ. ಇಕ್ಕಟ್ಟ ಆಮ್ಯಾಗ ಬೇಟಕ್ಕಿಲ್ಲ, ಯಾವಾಗಾರ ಬರ್ತಿರ್ತೀನಿ, ಅವಾಗ ಕೊಟ್ಟು ಕಳ್ಸಾಕ್ತೆ.
ಹಾಂ, ಅವಾಗ ತಗೋ. ಹ್ಮ್, ಆಯ್ತು.
ನಾನು ಹೊರಡ್ಲ್ಯಾ?
ನಿಂದ್ರ ನಿಂದ್ರ ಹುಡುಗಿ, ಇಬ್ಬರು ನಡುಬರ್ಕ ಪಾಸ್ಬುಕ್ ಏನೋ ಆತ.
ಯಾಕ? ಆ ಎಲ್ಲೈತಿ?
ಪಾಸ್ಬುಕ್ ಆಗೈತೆ ಅನ್ನಿ, ATM ಹಾಕೋದು ತೆಗೆದು ಅಟ್ಟ ಉಳ್ದತೆ.
ಹೌದು ಮಗ, ಮತ್ತೆ ಬಿಟ್ಟ ನಿಂಗೆ ಸಿಮ್ದಾವ್ದು ತುರ್ಕೊ ಇವು ಅಡ್ಡು
ATM ಬರೋ ತನಕ ಆಟೋಗ್ರಾಫ್ ಅಂತ ಒಂದು ಡ್ಯಾನ್ಸರ್ ಮಾಡಬಾರ್ದ ನನ್ನ ಜೋಡ.
ಒಡಿ ಜಾಡಿಸ್ ಯಾರು ಬಣ್ಣಂದಾರ?
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಹೆಂಗದಿಯವ?
ಆರಾಮದಿನಪ್ಪ.
ಆರಾಮ ಮಾಡತ್ತ ಇಲ್ಲಿ ಕುಣಿಯಾಕತ್ತಾಳ ಆಕಿ, ಇಲ್ಲಿಕಂದ್ರೆ ಆಂಬುಲೆನ್ಸ್ ಹೋಗ್ಬಿಡ್ತಿದ್ಲು.
ಮೊದಲ ನೀ ಯಾರು?
ಯಾರ ಊರ್ ಪಿಂಡ್ರಿಕೆ ಸುಮ್ಕೊಂಡ್ರ.
ಊರ್ ನಿನ್ರಿ.
ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗು ಕಾಣಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದಾಗು ಕಾಣಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಹಳ್ಳಿ ರಾಣಿ ರಾಣಿ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಮಹಾರಾಣಿ, ಎಲ್ಲೆಲ್ಲಿ ನಿನ್ನ ಅರಮಾನಿ, ಯಾವರ ರಾಜನ ಮಗಳಾನಿ, ಎಲ್ಲೆಲ್ಲಿ ಹೇಳ ಅರಮಾನಿ, ಅರವತ್ತ ಹಳ್ಳಿಯ ಅರಮಾನಿ, ಸುಂದರಿಯ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ, ಸುಂದರಿಯ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಹೆಂಗದ ಗೆಳತಿ, ಎಷ್ಟ ಚಂದದ ಹುಡುಗಿ ಹೆಂಗದ ಗೆಳತಿ, ಎಷ್ಟ ಚಂದದ ಚಂದದ ತಿರುಗುಣಿ ಚಂಚನ ಜೋಕಲಿ ಆಡುನುಗ, ಚಾಟದ ತಿರುಗುಣ ತನಕ, ಜೋಕಲಿ ಆಡುನುಗ ತನಕ, ಕೈಯ ಕೇಳ್ತನ ಕೊಡಸ ನೀನ ಜಾತ್ರ್ಯಾಗ, ಕೇಳಿದ ಕೊಡಸತೀನ ಹುಡುಗಿ, ಜಾತ್ರೆಗ ತಿರುಗೋಣ ಹುಡುಗಿ, ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಇಬ್ರು ಕೂಡಿ ಮೈಕ ವಾಂಕ್ ಮಾಡ್ಯಾರಲ್ಲ ಇವ್ರು. ಯಾಕ್ ಮಾಡತೀದಿ ನೀನು ಒಣ ಚಿಂತಿ, ಯಾಕ್ ಮಾಡತೀದಿ ನೀನು ಒಣ ಚಿಂತಿ, ನಿನಗ ಬಡ್ಕೊಂಡಾದೇನೋ ಮಾಯದ ಭ್ರಾಂತಿ, ನಿನಗ ಬಡ್ಕೊಂಡಾದೇನೋ ಮಾಯದ ಭ್ರಾಂತಿ. ಮನಿಯ ಕಟ್ಟಿಸಿದಿ ಮಾಳಿಗೆ, ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಮನಿಯ ಕಟ್ಟಿಸಿದಿ ಮಾಳಿಗೆ, ನಿನಗ ಹೋಗುದು ಬಂತಲ್ಲೋ ನಾಳಿಗೆ. ಕೊಂಗಡೀದು ಮಾಡ್ಸರಲ್ಲೋ ಜೋಳಿಗೆ, ಕೊಂಗಡೀದು ಮಾಡ್ಸರಲ್ಲೋ ಜೋಳಿಗೆ, ಇಟ್ಟು ಬಂದು ಉಣತರಲ್ಲೋ ಹೋಳಿಗೆ, ಇಟ್ಟು ಬಂದು ಉಣತರಲ್ಲೋ ಹೋಳಿಗೆ. ಯಾಕ್ ಮಾಡತೀದಿ ನೀನು ಒಣ ಚಿಂತಿ, ಯಾಕ್ ಮಾಡತೀದಿ ನೀನು ಒಣ ಚಿಂತಿ, ನಿನಗ ಮಾಯದ ಭ್ರಾಂತಿ ನಿನಗ ಹಿಡ್ಕೊಂಡಾದೇನು ಮಾಯದ ಭ್ರಾಂತಿ.
ರೀ
ಇಂಥದ್ ಮಾಡಕ್ ಕರ್ಸ್ಯಾರ ನಾನು. ಯವ್ವ, ಏ ಮಗಳ, ಮಗಳ ಅಣ್ಣಿ ಯವ್ವ, ಗಂಡ್ಸತ್ ಮಾಡಿದ್ ಬಿಡ್ ನಿನ್ನ. ನಾನು ಹುಟ್ಟ್ಯಾದಕ್ಕೆ ಬೇರೆ ಅದಾಳು. ಎಲ್ಲಿ ಹೋಗ್ಯಾಳ್ರಿ? ಒಂದು ಮುಂಜಾನೆ ಹೆಣ್ಮಗಳ ಹುಟ್ಟ್ಯಾಳ.
ಮಗು ಹೆಣ್ಮಗು.
ಯಪ್ಪ, ಮತ್ತೆ ಗಂಡು ಹುಟ್ಟೈತನ? ಒಂದ್ ಹೆಣ್ಣು ಹುಟ್ಟೆ ಹರಿದ ನಡೆಗೈತಿ ನಿಂದ. ಒಂದು ಮುಂಜಾನೆ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ? ಹಾಳಾಗ್ಯಾವ ಅವನು ಒಟ್ಟ ಕಾಣವಲ್ಲು. ಹೂವ ಮಾರ್ಕೊಂಬರ್ತೈತೆ ಹೋದಾಕಿ ಇನ್ನ ಚೆನ್ನಾಗಿಲ್ಲ. ಎಲ್ಲಿ ಹೋಗೈತು ಏನು? ಪರದೇಶ ಮಗಳಂತ ರಗಡ್ ಬ್ಯಾಕ್ ಮಾಡಿದ್ರೆ ಈ ನಮೂನಿ ಮಾಡ್ತೈತಿ. ಅವಿ, ಏ ಅವಿ,
ಬಂದ ಬಂದ ಬಂದ
ಹಚ್ಚ ಜನಕ್ಕೆ ನಾಯಿ ಹುಟ್ಟಿನೇನ? ಏ ನಾಯಿಗಂತ ಕಾಣತ್ತನು? ನೀವಳೆ ಕಂಡು ಬಿದ್ದಲ್ಲ. ಏ ಹಿಂಗಾದ್ರೆ ನನ್ನ ಮಗಳು ಬರಂಗಿಲ್ಲ.
ಬಂದ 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 ಬಂದ.
ಬಂತಿಲ್ಲ.
ಐಕ್ ಪಪ್ಪ ನಮಸ್ಕಾರ.
ನಮಸ್ಕಾರ. ಚಪ್ಪಲ್ ಹಾಕಿರನ?
ನೀ ಕೊಡ್ಸಿಲ್ಲ, ನಾ ಹಂಗ ಬಂದೀನಿ.
ಇಲ್ಲ, ನಾನು ತಗೊಂಬಿಡಿ ಹೇಳ್ತೀನಿ ಎರಡು.
ತಗೋ ನನಗೊಂತ ನೀವಂತ ತಗೋ.
ಅಪ್ಪ ಅಪ್ಪ ಹೊಡಿಬಾರ್ದು, ತಪ್ಪಕೈತಿ. ಅಪ್ಪ ಹೊಡಿಬಾರ್ದು.
ಎರಡು ನನಗೆ ಕೊಟ್ಟು ಬರೀ ಜಾಡಿಗೆ ಹೋಗ್ನ.
ನೀ ಹೊಡಿತೀಯ ಮಾಮ? ಅಪ್ಪ ಹೊಡಿಬಾರ್ದಪ್ಪ, ತಪ್ಪಕೈತಿ.
ಇಲ್ಲ, ಎರಡು.
ಬೆಳ್ಳುಳ್ಳಿ ಕಬಾಬ್.
ಹಾ, ಚಲೋ ಐತ್ ಕಬಾಬ್.
ಹಾ
ಕಟ್ರಿ ಯಾರ ಮೊದಲು, ಆಮೇಲೆ ಹೇಳ್ತನಂತ ನಾನು.
ಅಪ್ಪ
ಏ ಅಪ್ಪ ತಾಪ, ನೀನು ನೋಡು, ಒಂದು ಮುಂಜಾನೆ ಬಂದಿ ನೋಡು, ಹೊತ್ತು ಎಣಗೈತಿ ನೆತ್ತ ನೋಡಿ, ಸೂರ್ಯ ಸೂರ್ಯ ನೆತ್ತಿ ಮೇಲೆ ಬಂದ. ಹೋರಿ ಹೋರಿ ಹೋರಿ, ಒಂದು ತಾಸು ಹೋರಿ, ಕೊಲಾರ ಕಾಸಿಗೆ ಹೋರಿ ಹೋರಿ.
ಒಂದ್ ತಾಸಾಗಿಂದ ನೀ ಬಂದು ಕರ್ಕೊಂಡ್ ಹೋಗಿಲ್ಲ.
ಹ್ಞೂ, ಇದನ್ನ ಮಾಡ್ತೀನಿ ದಂದ.
ಮತ್ ಕಳ್ಸಾಕತ್ತಿಲ್ಲ ಈಗ.
ಏ ನಿಮ್ಮ ಅವನು ಎಲ್ಲಿ ಯವ್ವ, ಏನ್ ಹೇಳ್ತಿ ಮುಂಜಾನೆ?
ರುಂಬಾಲ.
ಮಾಡಿಸ್ಕೊಂಬ ಅಂದಿದ್ದೆಪ್ಪ. ಅಲ್ಲ, ವ್ಯಾಪಾರ ಮಾಡಿಸ್ಕೊ, ವ್ಯಾಪಾರಪ್ಪ ವ್ಯಾಪಾರ. ನೀ ಮಾಡಕ್ ನಿಲ್ಸಿದಪ್ಪ, ನಾನು ಮಾಡಿಸ್ಕೊಳಕ್ತಿದ್ನಪ್ಪ.
ಹಾ, ಏನು
ನಾನು ಬೇಷೆ ಮಾಡೇ ಕಳ್ಸೀನ್ರಿ.
ನಾನು ಪೇಶೆ ಮಾಡಿಸ್ಕೊಂಡೆಪ್ಪ ವ್ಯಾಪಾರ.
ಅಲ
ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ವ್ಯಾಪಾರ.
ಮೊದಲು ಹೇಳ್ರು, ನಿಮ್ಮ ಅವ್ರು ಕೌಸ್ನಾಗ ಇಟ್ಟು ಬಡ್ದು ಕೊಲ್ಲಬೇಕಂತ ಮಾಡ್ರಿ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ವ್ಯಾಪಾರಪ್ಪ ವ್ಯಾಪಾರ.
ಏನ್ ಹೆಂಗ ವ್ಯಾಪಾರ?
ಆದ್ರೂ ಮಸ್ತ್ ಮಾಡಿದ್ ಬಿಡಪ್ಪ.
ಎಲ್ಲೇ
ನಮ್ದು ಮಾಡೋ ಗಾರಿಕನ ಹಂಗ ಒಬ್ರು ಅಲ್ಲ ಅಂದಿಲ್ಲ ನನಗೆ.
ಅಲ್ಲ, ಇದಕ್ಕೆ ನಮ್ಮ ತಗೊಂಡ್ರು ಬಾಗತ್ಯೋ ನಿನ್ನ ಅವನ ನೋಡಿ ಅಣ್ಣ ಕಮ್ಮಂದು ಏನ
ಆಡುನ ಆಡುನ
ಕುಸ್ತಿ
ನಾ ಸತ್ತೋಗ್ಲು ಆಡಿಲ್ಪ ನಾ.
ನೆಲ್ಕಬಡ್ಡಿ
ನಿನ್ನ ಮೇಲೆ ಡೌಟ್ ಐತೆ ನನಗೆ. ಬಿಟ್ಟ ಮನುಷ್ಯರ ಮಗಳಿದೆ, ದಣದ ಮಗಳಿದೆ.
ರುಂಬಾಲನ್ನು
ನೀ ಏನು
ಏ ರುಮಾಲ ಮತ್ತೆ ನೀ ಇಡವ ಅಣ್ಣ ನೀನು
ಬಾ ನನ್ನ ಹಿಂಬಾಲ.
ಹಿಂಬಾಲ ಬಂದ ಹೊಳಿ ಒಣಗೈತಿ ಇಲ್ಲಿ.
ಅಪ್ಪ ಏನೋ ಕೇಳತ್ತಿದ್ಲ?
ಓ ಏ ಅಲ್ಲ, ಒಂದ್ ಮುಂಜಾನೆ ಹೂವು ಮಾರ್ಕೊಂಬರ ಕಳಿಸಿನಿ, ಹೊತ್ತು ನೆತ್ತಿ ಮೇಲೆ ಆದ್ರೂ ನಿನಗೆ ಯಾ ಚಪ್ಪಲ ಅಲ್ಲ, ಪ್ಯಾರೆಗಣ ತಗೊಳ್ಳೆ, ಲೂನಾರ್ ತಗೊಳ್ಳೆ, ನಾಳೆ ಬೇಕಂದಲ್ಲ.
ಚ
ಮೊದಲ ನೀ ಯಾರು?
ಯಾರು?
ಊರ್ ಮಿನ್ರಿ.
ಏ ಪಿಂಡ್ರಿಕೆ
7 ಮಿಂಡ್ರಿವ ನೀ ಹೆಂಗಂತ ನೋಡಿ, 7 ಮಿಂಡ್ರಿ
ಅವ ಅಂತಿದ್ದ ನಾನ ಅಂದೆ ಅದನ್ನ.
ನೋಡಪ್ಪ, 9 ಮಿಂಡ್ರಿ ಅವನ.
ನೀ 12 ಮಿನ್ರಿ.
ಕಾಮಗ ಮುಕ್ಕೊಡೋನ್ ಬಿಡೋಲ್ಲ ಮುಕ್ಕೊಳಕ.
ನಿನಗೂ ಗಂಟು ಬಿದ್ದ?
ಹ್ಞೂ ಇಲ್ಲ ಯವ್ವ,
ನೀ 12 ಮಿನ್ರಿ, ಈಕಿ ಜಗನ್ ಮಿನ್ರಿ.
ನಿನ್ನೂ ಬಿಡುವಲ್ಲ?
ನನ್ನ ಬಿಡವಲ್ಲ.
ಅಂದ್ರೆ ಇವೇನ?
ಕಬರಿ ಎಟ್ಟಾನು.
ಕೋಲಾಟ ಯಾರೋ ನಡಿವಂತ.
ಬರ್ಗೆಟ್ಟ ನಾನು.
ಅದಕ್ಕಿನ ಹತ್ತತ್ತಾಗ್ಯಾನ.
ಅಪ್ಪ, ನಾ ಎಲ್ಲ ಬರ್ಬೇಕಂತ ಮಾಡಿದ್ನಪ್ಪ, ಆದ್ರೆ ಯಾವ
ಇದು ಬರ್ಬೇಕಿಲ್ಲ. ಊರಾಗ ನಾಲ್ಕು ಹೆಣ್ಣು ಹೆಣ್ಣು ಅಂದಿತ್ತು ಮಣ್ಣಿ, ಇವನು ಕಡ್ತಕ್ಕ ಅವು ಹೋಗ್ಯಾವ.
ನಾಲ್ಕು ಹೆಣ್ಣು ಅದು.
ಅದು
ಅಂದ್ರ ಇವ
ಮೇಡಮ್ ಮಾರ.
ಅಲ್ಪ ನಾ ಇರಂಗಿಲ್ಲ.
ನಾವ್ ಒಮ್ಮೆ ಕೈ ಎತ್ತಿದ ಕಸಬರಿಗೆ ತಗೊಂಡ ಬಳದು ಬಿಡೋರು.
ಹೆಣ್ಣು ಬಿಡಂಗಿಲ್ಲ ಅಲ್ಲಿ.
ಬಿಡುದಿಲ್ಲ. ಯಾಕೆ ನಾಯಿ ಹುಟ್ಟಿಲ್ಲ ನಾವು?
ಇವ
ನಾ ಹೆಣ್ಣಾಯಿ ಬಿಡುದಿಲ್ಲ, ಈಕಿ ನಿನ್ನ ಮಗ ಗಣ್ಣಾಯಿ ಬಿಡುದಿಲ್ಲ. ಒಂದರ ಕಾಂತತ ನೋಡಿ, ಗಣ್ಣ ಎಲ್ಲ ಕಾಂತತನ.
ಮತ್ತೆ ಆಕೆ ಗಂಡ ಬಿಡಲ್ಲ, ಆಕೆ ಯಾಕೆ ನೀ ಗಂಡ ಬಿದ್ದೆ ಬೋಸ್ಲಿಕ್ಕೆ?
ಆಕೆಗೆ ಗಣ್ಣ ಇಲ್ಲ, ನನಗೆ ಹೆಣ್ಣ ಇಲ್ಲ. ಹನುಮಪ್ಪ ನಮ್ನ ಇಲ್ಲೇ ಕುಡಿಸ್ಯಾನ ಈಗ.
ಹಾ, ಹೋರಿ ಇಬ್ರು ಜೋಡಾರಿ ಹೋರಿ, ಹೇಳ್ತಾನ ಹೋರಿ ನಾವಪ್ಪ.
ಜೀವ ನೆನ್ಸಂಗಿಲ್ಲ.
ಹಾ, ನೆನೆಸಿ ನೆನೆಸಿ ಹೊಯ್ಕೊಳ್ಳೋದತ್ತೆ ಅಪ್ಪ ಈಗ ರಗಡ್ ಜಗತೈತಿ.
ಜೀವ ಜಗ್ಗಾಕತ್ತೈತಿ ಅಪ್ಪ. ನಾ ಎಲ್ಲ ದೌಡ್ ಬರ್ಬೇಕಂತ ಮಾಡಿದ್ದೆ, ಆದ್ರೆ ಯಾವ ಬಂದು ಕೇಳಿಲ್ಲ, ಹೆಂಗೈತಿ ನಿನ್ನ ಹೂವ ಅಂತ.
ಹಾ.
ದೇವ್ರು ಸಿಕ್ಕಂಗ ಸಿಕ್ಕ್ರಿ ಅಪ್ಪು, ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಿಮ್ದೆಲ್ಲ ನಾ ಮಾಡಿ ಕಳಿಸ್ತೀನಿ ಅಂದ್ರಪ್ಪ.
ಹ್ಮ್ ಹ್ಮ್
ಪಟ ಪಟ ಮಾಡಿದ್ರಪ್ಪ ವ್ಯಾಪಾರ.
ಚಂದ ಚಂದ ಮಾಡಿಲ್ಲ.
ನೋಡಂಗಿಲ್ಲ ಅಗದಿ.
ಗೊತ್ತಾಗಿಲ್ಲ.
ಏಟ್ ಹಾಕಿದ್ನ ಒಳಗೆ ಬುಟ್ಟ್ಯಾಗ ಕೈಯ ಹೋಗಿಡ್ ಬುಟ್ಟ್ಯಾಗ
ಯಾರ ಮಗಳನ್ನ
ಗೊತ್ತ
ಯಾರ ಮಗಳ?
ಎಟ್ಟಾದ್ರೆ ನಿನ್ನ ಮಗಳನ್ನ ಒಮ್ಮೆರ ಪುಟ್ಟ ಕೈ ಹಾಕಿಸ್ಕೊತೀನಿ.
ಹಾ, ಹಿಂಗ ಹಿಂಗ ನಂಬಿ ನಂಬಿ ನನ್ನ ಚಪ್ಪಲಿ ಬಡ್ಸಾತಿ ಊರಾಗ.
ನಾ ಹಾಕಿದ್ ಗೊತ್ತಾಗಿಲ್ಲ ಆಕಿಗೆ.
ನೀನ್ ಹಂಗ ಕೈ ಬಿಡ ತಿಳ್ಕೊ, ಈ ಮಂಜಾನ ಹತ್ತಾರ 30 ಮಂದಿ ಮನಿಂದ ಪಾಳ್ಯಾಸ್ತೀನಿ ನಾ ಮುಂದೆ.
ಹಂಗಲ್ಲ, ನಾ ಕೈ ಹಾಕಿದ್ ಗೊತ್ತಾಗಿಲ್ಲ.
ಮಜಾ ಕೆಲಸ ಆಗಂಗಿಲ್ಲ ಬಿಡಪ್ಪ.